ನಮಸ್ಕಾರ. ಈ ಸಂಜೆಯ ಕಾರ್ಯಕ್ರಮಕ್ಕೆ ಅತ್ಯಂತ ಗೌರವಯುತ ಸ್ವಾಗತ ತಮ್ಮೆಲ್ಲರಿಗೂ. ವರ್ಷ ಮುಗಿಯೋದಾದ್ರಲಿ ಅಥವಾ ಪ್ರಾರಂಭವಾಗಲಿ, ಕಲಾವಿದರಿಗೆ ಹಬ್ಬ ಅಂದರೆ ಕಲೆಯೇ. ಬಹುಶಃ ನಾವು ಇವತ್ತು ಈ ನಡೆಸ್ತಿರುವಂಥ ಇಲ್ಲಿನ ಕಾರ್ಯಕ್ರಮ ಒಂದು ಮಂಗಳಮಯ ವರ್ಷಕ್ಕೆ ಧನ್ಯವಾದಗಳನ್ನ ಹೇಳೋದು ಮತ್ತು ಮುಂದೆ ಬರಲಿರುವಂಥ, ನಾಳೆಯಿಂದ ಪ್ರಾರಂಭವಾಗಲಿರುವಂಥ ಹೊಸ ವರ್ಷವನ್ನು ಬಹುಶಃ ಇದಕ್ಕಿಂತ ಒಳ್ಳೆಯ ರೀತಿ ಸ್ವಾಗತಿಸೋದಕ್ಕೆ ಸಾಧ್ಯ ಇಲ್ಲ ಅನಿಸುತ್ತೆ. ಹಾಗಾಗಿ ಮೊಟ್ಟ ಮೊದಲಿಗೆ ನಿಮ್ಮೆಲ್ಲರಿಗೂ ಮುಂಚಿತವಾಗಿ ಹೊಸ ವರ್ಷದ ಶುಭಾಶಯಗಳನ್ನ ಹೇಳ್ತಾ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೇವೆ. ಹಿಂದೆಲ್ಲ ಸಂಗೀತಕ್ಕೆ, ಕಲೆಗೆ ಒಂದು ಪೀಠ ಅಥವಾ ಅದನ್ನು ಪೋಷಿಸುವಂಥ ಒಂದು ಕಲಾಸ್ಥಾನಗಳು, ಸಂಸ್ಥಾನಗಳು, ರಾಜಾಶ್ರಯ ಹೀಗೆ ಇರ್ತಾ ಇತ್ತು. ರಾಜಾಶ್ರಯ ಅದರ ಅರ್ಥವನ್ನು ಕಾಲ ಕಾಲಕ್ಕೆ ಬದಲಾಯಿಸ್ಕೊಳ್ತಾ ಬಂದಿದೆ. ಎಷ್ಟೋ ಸಂಘ ಸಂಸ್ಥೆಗಳು ಮತ್ತು ವೇದಿಕೆಗಳು ಇವತ್ತು ಹಿಂದೆ ರಾಜಾಶ್ರಯಗಳು ಕಲೆಗೆ ನೀಡ್ತಿದ್ದಂಥ ಆ ಪ್ರೋತ್ಸಾಹವನ್ನು, ಆ ಸೂರನ್ನು, ಆ ನೆಲವನ್ನು ನೀಡ್ತಾ ಬಂದಿದೆ. ಹಾಗೆ 10 ವರ್ಷಗಳ ಹಿಂದೆ ಪ್ರಾರಂಭವಾಗಿ ರಾಜಾಶ್ರಯದ ಕೊರತೆಯನ್ನು ನೀಗಿಸ್ತಾ ಇರುವಂಥ, ಇವತ್ತು ಕರ್ನಾಟಕದಲ್ಲಿ ಮುಂಚೂಣಿಯಲ್ಲಿರುವಂಥ ಕಲಾ ಸಂಸ್ಥೆಗಳಲ್ಲಿ ಒಂದಾಗಿರುವಂಥ Anur Ananthakrishna Sharma Foundation for Music ನೋಡ ನೋಡ್ತಾ 10 ವರ್ಷಗಳನ್ನು ಪೂರೈಸಿದೆ. ಹಾಗಾಗಿ ಫೌಂಡೇಶನ್ಗೆ ಇದು ಡಬಲ್ ಡಿಜಿಟ್ ಬರ್ತ್ಡೇ. ಈ ಒಂದು ದಶಕದಲ್ಲಿ ಈ ವೇದಿಕೆ, ಈ ಸಂಸ್ಥೆ ಎಷ್ಟು ಕಲಾವಿದರಿಗೆ ವೇದಿಕೆಯನ್ನು ಒದಗಿಸಿದೆ, ಎಷ್ಟು ಹೊಸತನವನ್ನು ಈ ಒಂದು ಸಂಗೀತ ಕ್ಷೇತ್ರಕ್ಕೆ ಪರಿಚಯಿಸಿದೆ, ಇವೆಲ್ಲ ಇಲ್ಲೇ ಇರುವಂಥ ಅನೇಕ ಕಲಾವಿದರು ಅದಕ್ಕೆಲ್ಲ ಸಾಕ್ಷಿಯಾಗಿದ್ದೀರಿ. ಇವತ್ತು ಈ ವರ್ಷಕ್ಕೆ ನಾವು ಟಾಟಾ ಹೇಳ್ತಾ ಇರುವಂಥ ಸಮಯದಲ್ಲಿ 10 ವರ್ಷವನ್ನು ಪೂರೈಸಿರೋ, ಒಂದು ದಶಕದ ಇತಿಹಾಸವನ್ನು ತನ್ನದಾಗಿಸ್ಕೊಂಡಿರೋ Anur Ananthakrishna Sharma Foundation for Music ಇದರ ದಶಕದ ಒಂದು ಸಂಭ್ರಮವನ್ನು ನಾದಂ ಲಯಂ ಶಿವಂ ಈ ಒಂದು ಹೆಸರಿನಲ್ಲಿ ಅರ್ಥಪೂರ್ಣವಾಗಿ ನಾವು ಸಂಭ್ರಮಿಸೋದಕ್ಕೆ ಇಲ್ಲಿ ನಾವೆಲ್ಲ ಸೇರಿರುವಂಥದ್ದು. ಇದೇ ಹೊತ್ತಿನಲ್ಲಿ ಈ ರಾಜಾಶ್ರಯ ಅಂದ ಮಾತ್ರಕ್ಕೆ ಅಲ್ಲಿ ರಾಜನೂ ಇರಬೇಕಲ್ವಾ? ನಮ್ಮೆಲ್ರಿಗೂ ತಿಳಿದಿರೋ ಹಾಗೆ ಆ ರಾಜಸ್ಥಾನವನ್ನು ಅಲಂಕರಿಸಿರುವಂಥವರು ಮತ್ತಾರೂ ಅಲ್ಲ, ಈ ನಾಡಿನ ಅತ್ಯುತ್ಕೃಷ್ಟ ವಿದ್ವಾಂಸರಲ್ಲಿ ಒಬ್ಬರಾಗಿರುವಂಥವ್ರು, ಕರ್ನಾಟಕ ಶಾಸ್ತ್ರೀಯ ಸಂಗೀತದ ಹಿರಿಮೆ ಗರಿಮೆಯನ್ನು ರಾಷ್ಟ್ರೀಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕನ್ನಡದ ಬಾವುಟವನ್ನು ಹಿಡಿದು ಅದನ್ನು ಪ್ರತಿನಿಧಿಸಿರುವಂಥವರು, ಲಯ ಮತ್ತು ಗಾಯನ ಈ ಎರಡು ಕ್ಷೇತ್ರಗಳಲ್ಲಿ ತಮ್ಮದೇ ಆದ ವಿಶಿಷ್ಟ ಛಾಪನ್ನು ಮೂಡಿಸಿರುವಂಥವ್ರು. ಇವತ್ತು ಬಹುಶಃ ಸಂಗೀತ ವೇದಿಕೆಯಲ್ಲಿರುವಂಥ ಅದೆಷ್ಟೋ ಕಲಾವಿದರಿಗೆ ಗುರುವಾಗಿರುವಂಥವ್ರು, ನಮ್ಮೆಲ್ಲರ ನೆಚ್ಚಿನ ಹಿರಿಯ ವಿದ್ವಾಂಸರಾದಂಥ Anur Ananthakrishna Sharma sir alias Shivu sir. Research ಕೆಲಸಗಳಲ್ಲಿ, ಸಂಶೋಧನೆಗಳಲ್ಲಿ ಬರಿತೀವಿ, hence forth refer to as ಅಂತಂದ್ಬಿಟ್ಟು. ಹಾಗಾಗಿ ಬಹುಶಃ ಇಲ್ಲಿಂದ ಆಚೆ ಕಾರ್ಯಕ್ರಮದಲ್ಲಿ ನಾವು ಶಿವು ಸರ್ ಅಂತ ಹೇಳಿದ್ರೇ ಓ ಈ ಶಿವು ಸರ್ ಕಾರ್ಯಕ್ರಮ ಅಂತ ನಿಮ್ಮೆಲ್ರಿಗೂ ನಮ್ಮೆಲ್ರಿಗೂ ಅನ್ಸೋದು ಅಂತ ಭಾವಿಸ್ತಾ, ಅವರಿಗೆ ಇಂಥದ್ದೊಂದು ಸಂಸ್ಥೆಯನ್ನು ಕಟ್ಟಿದ್ದಕ್ಕಾಗಿ ಈ 10 ವರ್ಷಗಳು ಅದು ಸಂಗೀತ ಕ್ಷೇತ್ರಕ್ಕೆ ಕೊಟ್ಟಿರುವಂಥ ಅನುಪಮ ಸೇವೆಗೆ ಎಲ್ಲರೂ ಅಭಿನಂದಿಸ್ತಾ, ಅವರ ಶಿಷ್ಯವರ್ಗ ಈ ಒಂದು ನೆಪದಲ್ಲಿ, ಈ ಒಂದು ಸಂದರ್ಭದಲ್ಲಿ ಗುರುವಂದನೆಯನ್ನು ಸಲ್ಲಿಸೋದಕ್ಕೆ ಮುಂದಾಗಿದ್ದಾರೆ. ಗುರುವಂದನೆಯನ್ನು ಸ್ವೀಕರಿಸಲಿರುವಂಥ ಆನೂರು ಅನಂತಕೃಷ್ಣ ಶರ್ಮಾ ಸರ್ ಇವರಿಗೆ ಹೃತ್ಪೂರ್ವಕವಾಗಿ ಮತ್ತೊಮ್ಮೆ ಧನ್ಯವಾದಗಳನ್ನ ಮತ್ತು ಈ 10 ವರ್ಷಗಳಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಮಂಗಳಮಯವಾಗಿ ಪ್ರಾರ್ಥನೆಯೊಂದಿಗೆ, ದೇವತಾ ಸ್ತುತಿಯೊಂದಿಗೆ ಈ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆಯನ್ನ ನೀಡ್ತಾ ಇದ್ದೇವೆ. ಇದು ಸಹ ಶಿವು ಸರ್ ಅವರ ರಚನೆ ಮತ್ತು ಸಂಯೋಜನೆಯೇ ಆಗಿದೆ. ಅವರ ಶಿಷ್ಯವರ್ಗ, ನೀವು ವೇದಿಕೆ ಮೇಲೆ ಬಹುಶಃ ನೋಡ್ತಾ ಇರೋದು ಶಿಷ್ಯವರ್ಗದ ಒಂದು ಭಾಗ ಅಷ್ಟೇ ಅಂತ ಅಂದ್ಕೊಳ್ತೀವಿ. ಬಂದಿರೋರ್ಗಿಂತ ಬರದೇ ಇರೋರೇ ಇಡೀ ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲೆಡೆ ಚದುರಿ ಹೋಗಿರುವಂಥವ್ರು. ಹಾಗಾಗಿ ಶಿವು ಸರ್ ಅವರ ಶಿಷ್ಯವರ್ಗದ ಪ್ರತಿನಿಧಿಗಳಾಗಿ ವೇದಿಕೆ ಮೇಲಿರುವಂಥ ಎಲ್ಲ ಶಿಷ್ಯರು ಇದೀಗ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮಕ್ಕೆ ಮಂಗಳಮಯವಾಗಿ ಚಾಲನೆಯನ್ನು ನೀಡ್ತಿದ್ದಾರೆ.